ವಸುಮಾತೇಶ, ಹೀಗೆ ನಿನ್ನನ್ನು ಕಂಡಾಗ ನಾನು ಗುರುತಿಸಿದೆ.
ಹ್ಮ್ ಹಾ ಹಾ
ಕಾರಣ ಏನು ಬಲ್ಲೆಯ? ನಿನ್ನ ಉಡುಗ ತೊಡುಗೆ, ನಿನ್ನ ಗಡಸು ಗಾಂಭೀರ್ಯ, ಇದನ್ನೆಲ್ಲ ಕಂಡಾಗ ನೀನೊಬ್ಬ ಒಂದು ದೇಶದ ದೇಶ ಎನ್ನುವುದನ್ನು ನಾನು ಗುರುತಿಸಿದವ.
ಹ್ಮ್ ಹಾ ಹ್ಮ್ ಹಾ ಹ್ಮ್ ಹಾ
ಅದು ಸತ್ಯವೇ ಆದ್ರೆ ಯಾವ ದೇಶದ ದೇಶ, ನೀನ್ಯಾರನ್ನುವುದನ್ನು ಹೇಳು.
ಹಾ ಅಸುರ ಕೇಳು. ನನ್ನನ್ನು ಗುರುತಿಸಿದ ಹಾಗೆ ನಿನ್ನನ್ನು ಗುರುತಿಸಿ ಕರೆಯುತ್ತೇನೆ.
ಆ ಏನು ಏನು?
ಅಸುರ ಕೇಳು. ನಮ್ಮ ಕುಲ ಯದುಕುಲ.
ಆ ಹಾ
ಯದುಕುಲದಲ್ಲೇ ಹುಟ್ಟಿದಂತಹ ಕೃತವೀರ್ಯ ಅವರಿಗೆ ಪುತ್ರ ಕಾರ್ತವೀರ್ಯಾರ್ಜುನ ಹೀಗೆಂದು ನನ್ನನ್ನು ಕರೀತಾರೆ.
ಆ ಹ್ಮ್ ಆ ಓಹೋ ಹ್ಮ್ ಆ
ನನ್ನ ಪರಿಚಯ ಕೇಳಿದೆಯಲ್ಲ, ಈಗ ನೀನಾರೆಂಬುದನ್ನು.
ನನ್ನ ವಿಚಾರವನ್ನು ನೀನು ಕೇಳುತ್ತಿದ್ದವ.
ಹಾ
ಕೇಳಿದಾಗ ಹೇಳಬೇಕಾದ್ದು ನನ್ನ ಕರ್ತವ್ಯ.
ಹಾ
ನಾನೇನು ಸಾಮಾನ್ಯದವನೆಂದು ಭಾವಿಸಿಕೊಳ್ಳಬೇಡ.
ಹ್ಮ್ ಹಾ ಹಾ ಹಾ
ಕೇಳಿರಬಹುದು ನೀನು. ಸುಮಾರಕ್ಕೆ ಅಲ್ಲಿಯ ಅಧಿಕಾರಿ ದಶಕಂಠ ರಾವಣೇಶ್ವರ ವಿಶ್ವಾವಸು ಕೈಕಸ ದೇವಿಯವರ ಮಗನಾಗಿ ಉದ್ಭವಿಸಿದವ ತೀರ ಲಂಕೇಶ.
ಹಾ ಹ್ಮ್ ಹಾ ವೀರನಾದ.
ವೀರನಾದರು ಮನಕ್ಕೆ ಭಾರಿ ದೋಷವಾಯಿತು, ಭಾರಿ ದೋಷವಾಯಿತು.
ಬಹಳ ಸಂತೋಷ.
ಏನು?
ಧೀರನಾದ ರೊಳಿತು ಮನಕ್ಕೆ ಭಾರಿ ದೋಷವಾಯಿತು.
ಹ್ಮ್ ಓಹೋ.
ಸಂತೋಷ ಹೊಂದಿದೆ.
ಆ ಆ ಆ
ಗುಣಕ್ಕೆ ಮತ್ಸರವಲ್ಲ, ಆದರೆ ಧೀರ ಅಂತ ನೀನು ಹೇಳಿಕೊಳ್ಳುತ್ತಿದ್ದೀಯಲ್ಲ, ಈ ಕಡೆಗೆ ನಿನ್ನ ಆಗಮನವಾಯಿತು.
ಹೌದು. ಆ
ಬರವಿನ ಕಾರಣ ಏನು ಅಂತ ಕೇಳಬಹುದಾ?
ದುರ್ಲಭ.
ಬಯಸಿ ಬಂದೆ ತುರವ ಬಯಸಿ ಬಂದರೀಗ ಧರಿಸು ಚಾಪ ಶರವ ಧರಿಸು ಚಾಪ ಶರವ
ನಾನು ಬರುವ ಉದ್ದೇಶ ಅದು ನಿನಗೆ ಅರ್ಥ ಆಗಿರಬೇಕು.
ಆ ಆಹಾ ಆ
ಕಾರಣ ಏನು ಬಲ್ಲೆಯ? ಯಾವ ಒಬ್ಬ ವ್ಯಕ್ತಿ ಆಗಲಿ ಒಂದು ಸ್ಥಳವನ್ನು ಪ್ರವೇಶ ಮಾಡಬೇಕಾದ್ರೆ ಕಾರ್ಯ ಕಾರಣಗಳೆನ್ನುವುದು ಬೇಕು.
ಆ ಆ
ಕಾರ್ಯಾರ್ಥಿಯಾಗಿ ಬಂದವ ನಾನು.
ಆಹಾ ಆ
ಬಂದೆ ಯಾಕೆ? ದುರವ ಬಯಸಿ ಬಂದವ ನಾನು.
ದೂರಕ್ಕೆ ನೀನು ಬರಬೇಕಂತಾದ್ರೆ ಪೂರ್ವದ್ವೇಷ ಇರಬೇಕು.
ಆಹಾ.
ಪಿರಿದು ಎಂಬ ವೈರ ಇಲ್ಲ.
ಹ್ಮ್ ಹ್ಮ್ ಇಲ್ಲ.
ಯಾವುದಾದ್ರೂ ವೈರತ್ವ ಉಂಟು? ಹೆಣ್ಣು ಹೊನ್ನೋ ಮಣ್ಣೋ ಅದು ಯಾವುದರಿಂದಲೂ ನಮ್ಮಲ್ಲಿ ಪೂರ್ವದ್ವೇಷ ಇಲ್ಲ ಅಂತಾದ್ರೆ ಮತ್ತೆ ನೀನು ಬರಿದ ದುರವ ಯಾಕೆ ಬಯಸುವೆ?
ಆ ಆ ಹ ಕಾರಣ ಇಷ್ಟೇ, ಬಲ ಬಲ ನಿರ್ಣಯ.
ಏನು? ಆಹಾ, ಯಾರ ಬಲ ಎಷ್ಟು ನಿರ್ಣಯ.
ದುರಕ್ಕಾಗಿ ಬಂದವ ನಾನು. ನೋಡೋಣ ಬಾ. ಕಾರ್ತವೀರ್ಯಾರ್ಜುನ ಮಾಡುವಂತಹ ಯುದ್ಧದಲ್ಲಿ ಅರಕ್ಷಣ ನನಗೆ ಸೋಲು ಸಂಭವಿಸಿರಬಹುದು.
ಆ ಹ್ಮ್ ಆ
ಹಾಗೆಂದ ಮಾತ್ರಕ್ಕೆ ನಾನೊಬ್ಬ ಅಸಾಮಾನ್ಯ ಎಂದು ಭಾವಿಸಿಕೊಳ್ಳಬೇಡ.
ಹ್ಮ್
ನನ್ನ ಪರಾಕ್ರಮ ನಿನಗಾರು ಗೊತ್ತು.
ಆ
ದರೆಯ ಅರಸು ಮಕ್ಕಳನ್ನ ದುರದಲ್ಲೇ ಜಯಿಸಿದವ ನಾನು.
ಆ ನಿನ್ನ ಬಲ ಎಷ್ಟು ಏನು ಎನ್ನುವುದನ್ನು ನಾನು ಅರಿಯದೆ ಹೋದವನಲ್ಲ.
ಹ್ಮ್ ಆ ಎಲ್ಲಿ ತಿಳಿದಿ?
ಹಿಂದೆ ನಡೆದಂತಹ ಕೆಲವು ಘಟನೆಗಳು, ಅದರಿಂದ ನಿನ್ನ ಬಲ ಎಷ್ಟೆನ್ನುವುದನ್ನು ನಾನು ತಿಳಿದಿದ್ದೇನೆ.
ಆ ಆ ಏನು?
ಒಂದು ವಿಚಾರ ಹೇಳಿದರ ನೆನಪಾದೀತ?
ಧಾರಾಳವಾಗಿ ಹೇಳು
ಎಲ್ಲಿ ಯಾರಲ್ಲಿ ಅಂತ ಹೇಳಲೋ?
ಹೇಳು.
ವರವಿರೋಚ.
ಪುತ್ರನೋ ಬರದಿಂದ ಒಂದೊಂದು ತುತ್ತಿಗೆ ಕುಡಿಸಿದ, ಬರದಿಂದ ಒಂದೊಂದು ತುತ್ತಿಗೆ ಒಂದೊಂದು ತುತ್ತಿಗೆ ಒಂದೊಂದು ತುತ್ತಿಗೆ ಕುಡಿಸಿದ ಪರಿಗಲ ಅರಿತೇನು ಕುಡಿಸಿದ ಪರಿಗಲ ಅರಿತೇನು ತಿಳಿದೇನು.
ಭಲ್ಲೆ ಭಲ್ಲೆ ಭಲ್ಲೆ.
ಏನು ಬಲ್ಲ ವಿಚಾರ?
ಈ ಹಿಂದೆ ನಡೆದಂತಹ ಘಟನೆ
ಏನದು?
ಅದನ್ನು ನೆನಪಿಸಿಕೊಂಡರೆ ಈಗ ನಾನು ಅರಿ ನನಗೆ ಅರಿವಾಗುತ್ತಾ ಇದೆ.
ಆ ಯಾವ ವಿಚಾರದ ಬಗ್ಗೆ?
ನಿನ್ನ ಫಲಾಫಲ ಎಷ್ಟು ಎನ್ನುವುದು.
ಹಾ ಆ ಆ
ಈ ಹಿಂದೆ ದಿಗ್ವಿಜಯಕ್ಕೆ ಹೊರಟಂತಹ ಕಾಲದಲ್ಲಿ ಎಲ್ಲೆಲ್ಲಿ ಯಾರ್ಯಾರಲ್ಲಿ ಎಷ್ಟೆಷ್ಟು ಮಾಡಿದ್ದೀಯಾ?
ಹ್ಮ್ ಆ ಯಾರು?
ಒಬ್ಬನ ಕತೆ ಹೇಳ್ತೇನೆ. ಬಲಿ ಚಕ್ರವರ್ತಿ.
ಹಾ ಆ ಹ್ಮ್ ಆ
ಅವನಲ್ಲಿ ಶರ ಸಿಕ್ಕಿದೆಯಾ? ನಿನ್ನನ್ನು ಶರ ಹಿಡಿದು ಶರಮನೆಗೆ ನೂಕಿ ಮಾತ್ರವಲ್ಲ, ಅಲ್ಲಿದ್ದವರಿಗೆ ಆಜ್ಞೆ ಮಾಡಿದ್ದಂತೆ ಕುಡಿಯುವುದಕ್ಕೆ ಅವನಿಗೆ ಬೇಕಾದ ಉಪ್ಪು ನೀರು ಕೊಡಿ ಅಂತ.
ಆ ಹಾ
ಒಂದು ರೀತಿ ಪೆಟ್ಟಿನ ಉರಿ, ಇನ್ನೊಂದು ರೀತಿ ಉಪ್ಪು ನೀರಿನ ಉರಿ.
ಆ ಹ್ಮ್ ಆ ಹಾ
ಹಸಿವೆಗಾಗಿ ತತ್ತರಿಸುತ್ತಿದ್ದಂತ ನೀನು ಹೆಣ್ಣು ಮಕ್ಕಳನ್ನ ಸಣ್ಣ ಮುಖೇನ ಕರೆದು ಅವರಲ್ಲಿ ಕೇಳಿದ್ದಂತೆ ತುತ್ತನ್ನ, ಹೌದೇನೋ?
ಆ ಆ ಹ್ಮ್ ಆ
ಅವರು ಕೊಡುವಾಗ ಹಿಂದು ಮುಂದೆ ಹಾಲನ್ನು ಹಾಕುತ್ತಾ ದಾಪುಗಾಲಿನ ಹೆಜ್ಜೆಯಲ್ಲಿ ಹೆಣ್ಣು ಮಕ್ಕಳ ಎದುರಿಗೆ ಕುಡ್ದವನಲ್ವೇನೋ ನೀನು?
ಆ ಆ ನಾನು ಅಲ್ಲಿ ಕುಡಿದಿದ್ದೇನೆ ಅಂತ ಅವ್ರು ನೀನೆಲ್ಲಾರು ಮಾಡಿದ್ದೆ ಅಂತ ಗೊತ್ತಾ?
ಏನ್ ಮಾಡಿದ್ದೇನೆ?
ಗಾಢ ಗಾತಿಯರ ಕುಡಿ ತತ್ತೋಂಗ ಗಾಢ ಗಾತಿಯರ ಗಾಢ ಗಾತಿಯರ ಗಾಢ ಗಾತಿಯರ ಕೂಡಿ ಗಾಢ ಗಾತಿಯರ ಗಾಢ ಗಾತಿಯರ ಗಾಢ ಗಾತಿಯರ ಕೂಡಿ ಮಧ್ಯಾಹ್ನದೋಳು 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 ಆಡುವೆ ನೀರ ಗೋಡಿ ಮಧ್ಯಾಹ್ನದೋಳು ಆಡುವೆ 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 ನೀರ ಗೋಡಿ. ರೂಢಿ ಬಾಲರೋಳು ನೀ ಪ್ರತಿಪಠ ರೂಢಿ ಬಾಲರೋಳು ರೂಢಿ ಬಾಲರೋಳು ರೂಢಿ ಬಾಲರೋಳು ನೀ ಪ್ರತಿಭಟ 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 ನೋಡದೆ ತೊಲಗುಬೇಡಿ ಅತ್ತ ನೋಡದೆ ತೊಲಗುಬೇಡಿ ತೊಲಗುಬೇಡಿ ತೊಲಗುಬೇಡಿ. ರೂಢಿ ಬಲರುಳಿ ಪ್ರತಿಭಟ ನೋಡದೆ ತೊಲಗು ಅತ್ತ ನೋಡದೆ ತೊಲಗು ಹೇಡಿ. ರೂಢಿ ಬಾಲರುಳು ಪ್ರತಿಭಟ ಪ್ರತಿಭಟ ಅಲ್ಲತ್ತ ನೋಡದೆ ತೊಲಗುಬೇಡಿ ಅತ್ತ ನೋಡದೆ ತೊಲಗುಬೇಡಿ ತೊಲಗುಬೇಡಿ. ಆ
ಕಾರ್ತವೀರ್ಯಾರ್ಜುನ, ನಾನು ಮಾಡಿದಂತಹ ವಿಚಾರವನ್ನ ಎತ್ತಿ ಒತ್ತಿ ಹೇಳುತ್ತಾ ಇದ್ದವ.
ಹ್ಮ್ ಹ್ಮ್ ಹಾ
ಹಾಗಾದ್ರೆ ನೀನೇನು ಮಾಡಿದಿ?
ಹ್ಮ್
ಇದು ಸಮಯ ಯಾವುದು? ಮತ್ತೆ ನಡು ಮಧ್ಯಾಹ್ನ.
ಮಧ್ಯಾಹ್ನದ ವೇಳೆ. ಹಾ
ಈ ನಡು ಮಧ್ಯಾಹ್ನದ ಹೊತ್ತಿನಲ್ಲಿ ನಿನ್ನ ಜೊತೆಯಲ್ಲಿದ್ದವರಲ್ಲಿ ಯಾರು?
ಹ್ಮ್ ಹೆಣ್ಣು ಮಕ್ಕಳು.
ಎಲ್ಲ ಹೆಣ್ಣು ಮಕ್ಕಳು.
ಹಾ
ಈ ಹೆಣ್ಣು ಮಕ್ಕಳನ್ನು ಕೂಡಿ ನಡು ನೀರಾಟವನ್ನು ಆಡ್ತಾ ಇದ್ದವ ನೀನು.
ಹಾ ಹ್ಮ್
ಯಾವ ಹೆಣ್ಣೆ ಆಗಲಿ ನೀರಿನಲ್ಲಿ ಇಳಿದಾಗ ಅವಳ ಬಟ್ಟೆ ಒದ್ದೆ ಆದಾಗ ಆ ಹೆಣ್ಣು ಬತ್ತಲೆಯಂತೆ ಕಾಣುತ್ತಾಳಂತೆ.
ಹಾ ಹ್ಮ್ ಓಹೋ.
ಹಾಗೆಯೇ ಆ ಸ್ಥಿತಿಯಲ್ಲಿ ಹೆಣ್ಣು ಮಕ್ಕಳ ಜೊತೆಯಲ್ಲಿ ನೀರಾಟವನ್ನು ಆಡ್ತಾ ಇದೆಯಲ್ಲ, ಇದು ಯಾವ ನ್ಯಾಯ ಸಮಂಜಸ ಹೇಳು?
ಹ್ಮ್ ನನಗೆ ನೀರಾಟ ಆಡ್ಲಿಕ್ಕೆ ಮಧ್ಯಾಹ್ನವೇ ಆಗಬೇಕು, ನಮ್ಮವರೇ ಆದಂತ ಹೆಣ್ಣು ಮಕ್ಕಳೇ ಆಗಬೇಕು.
ಆ ಮತ್ತೆ ಹೇಗೆ ಅಂದ್ರೆ ನಾವು ಯಾವಾಗಲೂ ಹಾಗೆ ರಾತ್ರಿಂಚರರು.
ಆದ್ರೆ ನಿನಗೆ ಹಾಗಲ್ಲ, ರಾತ್ರಿಯೇ ಆಗಬೇಕು. ನಿಶಾಚರರು ನೀವು. ಮಾತ್ರ ಮಾತ್ರ ಅಲ್ಲ, ನಿನಗೆ ಯಾವ ಹೆಣ್ಣು ಮಕ್ಕಳಾದ್ರೂ ಆದೀತು.
ಆ ಹೇಗೆ ಹೇಳ್ತಿ?
ವೇದಾವತಿಯ ಕಥೆ ಒಂದನ್ನು ಹೇಳ್ತೇನೆ.
ಏನದು?
ತಪಸ್ಸಿಗೆ ಕುಳಿತಂತ ಹೆಣ್ಣು, ಅವಳ ರೂಪ ಹೇಗಿರಬೇಕು?
ಹಾ, ಹೇಗೆ?
ಕೆದರಿಕೊಂಡಂತಹ ಕೇಶರಾಶಿಗಳು, ಮಾಸಲು ಬಟ್ಟೆ, ಅಂತವಳ ಮೇಲೆ ಮನ ಮಾಡಿ ಅವಳ ಮೇಲೆ ಕೈ ಹಾಕುವುದಕ್ಕೆ ನೀನು ಹೋದಾಗ ಕುಪಿತಳಾದಂಥವಳು ಕೊಟ್ಟ ಶಾಪ, ಮುಂದೊಂದು ದಿವಸ ನನ್ನಂತೆ ಹೆಣ್ಣೊಬ್ಬಳಿಂದಲೇ ನಿನಗೆ ಮರಣ ಸಂಭವಿಸಲಿ ಎಂದು ಅವಳಿಂದ ಶಾಪ ಪಡೆದವನಲ್ಲ, ಶಾಪಗ್ರಸ್ತನಲ್ವ ನೀನು?
ಹ್ಮ್ ಆ ಆ ಆ ಏನು? ಹ್ಮ್ ಆ ಆ ಆ ಕಾರ್ತವೀರ್ಯಾರ್ಜುನ, ಅವಳ ರೂಪಕ್ಕೆ ನಾನು ಮೋಹಗೊಂಡು ಅವಳ ಮೇಲೆ ಕೈ ಮಾಡಿದ್ದಲ್ಲ.
ಆ ಮತ್ತೆ ಏನು?
ಕಾರಣ ಇಷ್ಟೇ, ನಾನು ಸಂತೋಷವಾದಾಗ ಏನನ್ನ ಬೇಕು ಅಂತ ಬಯಸ್ತೇನೋ ಅದು ಬೇಕೋ ಬೇಡವೋ ಅಗತ್ಯ ಅಲ್ಲ.
ಆ ಆ ಹ್ಮ್
ನಾನು ಮನಸ್ಸು ಮಾಡಿದ ಮೇಲೆ ಅದನ್ನು ಪಡೆಯುವುದು ನನ್ನ ಇಚ್ಛೆ.
ಆ
ಆದ್ದರಿಂದ ಅವಳ ಮೈ ಮೇಲೆ ಕೈ ಹಾಕಿದೆ.
ಆ
ಕೈ ಹಾಕಿದ್ದು ಸುಖಕ್ಕೆ ಬೇಕೆಂದಲ್ಲ, ಅಂತ ಹೆಣ್ಣು ಮಕ್ಕಳು ಸಾವಿರ ಸಿಕ್ಕ್ಯಾರು.
ಮತ್ತೆ ಮತ್ತೆ ಯಾಕೆ ಕೈ ಹಾಕಿದ್ದು?
ಅದೇ ಹೇಳಿದ ಮನಸ್ಸಿನ ತೃಪ್ತಿಗಾಗಿ ಅವ ಅವಳನ್ನು ಮುಟ್ಟಿದ್ದೇನೆ.
ಆ ಮನಸ್ಸಿನ ಆ
ಅದರಿಂದ ಅವಳು ಕೊಟ್ಟಿದ್ದಾಳೆ ಶಾಪ.
ಆ ಆ
ಬಿಡ, ಹೆಣ್ಣು ಮಕ್ಕಳ ಶಾಪಕ್ಕಲ್ಲ ಬೆದರುವ ವೈರಾವಣೇಶ್ವರ ಎಂದು ಭಾವಿಸಬೇಡ.
ಆ
ಅವಳ ಮಾತು, ಅವಳ ಶಾಪ ನಗಣ್ಯ ಅಂತ ಬಿಟ್ಟಿದ್ದೇನೆ ನಾನು.
ಈಗ
ಈಗ ನಾನು ನಿನ್ನಲ್ಲಿ ದುರ್ರಕ್ಕಾಗಿಯೇ ಬಂದವ.
ಬಲ ಬಲ
ಚರಣ ರಕ್ಕಸರ ನುಡಿದನು ಛೆರೆದೋರ್ಪಡಿಸುತ್ತ ನಿತ್ಯ ಸಿಕ್ಕಿದೆಯ ಧೈರ್ಯರಾಯ
ಸಿಕ್ಕಿದ
ಸಿಕ್ಕಿದೆಯ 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 ಧೈರ್ಯರಾಯ ನೀ ಕಕ್ಕನೆ ಬಂದಲ್ಲ ಕೈಯ
ನೀ
ಕಕ್ಕನೆ ಬಂದಲ್ಲ ಕೈಯ ರಕ್ಕಸರುಳು ಶ್ರೇಷ್ಠ ತನಗ್ಯಾರ ಸರಿಯಮ್ಮ, ರಕ್ಕಸರುಳು ಶ್ರೇಷ್ಠ ತನಗ್ಯಾರ ಸರಿಯಮ್ಮ ಸೊಕ್ಕಿಂದ ನೀ ಬಂದು ಪುರವನ್ನೇ ಕಹಿಯದು.
ಸಿಕ್ಕಿದ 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 ಸಿಕ್ಕಿದೆಯಲ ದೈತ್ಯರಾಯ, ಗಕ್ಕನ ಬಂದನ್ನ ಕೈಯ.
ಹ ಹ
ಇಷ್ಟರವರೆಗೆ ಆಡಿದಿವನು ಸೊಕ್ಕಿನ ಮಾತುಗಳು. ಆದರೆ ಈಗ ಇವನ ಪರಿಸ್ಥಿತಿ ಏನಾಯಿತು?
ಹ ಏನು ಏನು
ನನ್ನಲ್ಲಿ ಶರ ಸಿಕ್ಕಿದ, ಶರ ಹಿಡಿದೆ.
ಹ ಹ
ಹಾ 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 ಅದ್ಯಾರದು ಬೊಬ್ಬೆ ಆಗ್ತಿದ್ದದು?
ಹ ಹ ಯಾರದು ಯಾರದು?
ನನ್ನನ್ನೇ ಹೆಸರಿಟ್ಟು ಕರೀತಾ ಇದ್ದಾರೆ.
ಆ ಆ
ಮಗು ಕಾರ್ತವೀರ್ಯ.
ಹ್ಮ್ ಹ್ಮ್
ಈ ಶಬ್ದದಲ್ಲಿ ಕರೆಯೋರು ಯಾರು ಅಂತ ಮುಂದಕ್ಕೆ ದೃಷ್ಟಿ ಹರಿಸಿದಾಗ ವಯಸ್ಸಾದವನು, ನಮಗೆ ಅಜ್ಜನ ಪ್ರಾಯ ಮಾತ್ರ ಅಲ್ಲ, ಇವನಿಗೆ ನಿಜವಾದ ಅಜ್ಜ ಅವರೇ ಪುಲಸ್ತ್ಯ ಬ್ರಹ್ಮರು ಈ ಕಡೆಗೆ ಬರುತ್ತಿದ್ದಾರೆ.
ಯಾರಿರು ಯಾರಿರು? ಹ ಹ ಹ್ಮ್ ಹ್ಮ್ ಆ ಆ ಹ ಹ ಹ ಹ ಹ ಹ ಹ್ಮ್ ಹ್ಮ್
ನನ್ನ ಮೊಮ್ಮಗ ಮಾಡಿದ ಅಪರಾಧ, ನಾನು ಕ್ಷಮೆ ಬೇಡ ಬೇಡ, ನೀವು ಕ್ಷಮೆ ಕೇಳೋದು ಬೇಡ, ವಯಸ್ಸಿನಲ್ಲಿ ದೊಡ್ಡವರು ಅಂತ ಅವರನ್ನು ಸಂತೈಸಿ ಕಳಿಸಿದೆ.
ಹ ಹ ಹ್ಮ್ ಹ್ಮ್ ಹ ಹ ಹ್ಮ್ ಹ್ಮ್
ಕೊಟ್ಟ ಮಾತಿನ ಪ್ರಕಾರ ಇವನ ಸೆರೆ ಬಿಡುಗಡೆ ಮಾಡಲೇಬೇಕು.
ಹ ಹ.
ರಾವಣೇಶ್ವರ, ಇಗೋ ಸೆರೆಯಿಂದ ಮುಕ್ತಿಗೊಳಿಸಿದ್ದೇನೆ. ನಿಮ್ಮ ಅಜ್ಜನ ಬಂದು ಕೇಳಿದಂತಹ ಮಾತಿಗಾಗಿ ಸೆರೆ ಬಿಟ್ಟದ್ದು ಮಾತ್ರವಲ್ಲ, ಇನ್ನು ಮುಂದೆ ನಮ್ಮಲ್ಲಿ ದ್ವೇಷ ಇಲ್ಲ,
ಹ್ಮ್ ಹಾ, ದ್ವೇಷಭಾವವೇ ಬೇಡ.
ಮಿತ್ರತ್ವದಲ್ಲಿ ಕಾಲ ಕಳಿಬೇಕು.
ಹೌದು, ಆ
ಮುಂದೊಂದು ದಿವಸ ನನಗೆ ಗಂಡಾಂತರ ಸಂಭವಿಸಿದರೆ ನೀನು, ನಿನಗೆ ಗಂಡಾಂತರ ಬಂದರೆ ನಾನು,
ಖಂಡಿತವಾಗಿ ನಮ್ಮಿಬ್ಬರಲ್ಲಿ ಮಿತ್ರತ್ವ ಸದಾ ಉಳಿಬೇಕು.
ಪರಸ್ಪರ ನಾವಿಬ್ಬರು ಸಹಕಾರಿಗಳಾಗಿ ಕಾಲ ಕಳಿಬೇಕು.
ಹ್ಮ್ ಸಹಕಾರಿಗಳಾಗಿರ್ಬೇಕು. ಆ ಹೌದು.
ಹೇಗೂ ನೀನು ಬಂದವನಿದ್ದೀಯ, ಒಂದೆರಡು ದಿವಸ ಇಲ್ಲಿ ನಿಂತು ನಮ್ಮ ಉಪಚಾರವನ್ನು ಸ್ವೀಕರಿಸಿ ಮತ್ತೆ ನೀನು ಹೋದರಾಯಿತು.
ಆ ಆ ನೀನು ಕೊಡುವ ಆತಿಥ್ಯವನ್ನ ಸ್ವೀಕಾರ ಮಾಡಿ ಹೋಗ್ತೇನೆ. ಆದಿ.
ಬರಬೇಕು ಹೀಗೆ.